ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಓಂ ಓಂ ಶಕ್ತಿ. ಈ ದಿನ ನಮ್ಮ ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯಿತಿಯ ಎತೂರಹಳ್ಳಿ ಗ್ರಾಮಕ್ಕೆ ಮುಖ್ಯವಾಗಿ ಈ ಗ್ರಾಮದ ಮುಖಂಡರು, ಹಿರಿಯರು ಮತ್ತು ಸದಾ ಒಂದಲ್ಲ ಒಂದು ರೀತಿಯಲ್ಲಿ ಜನಸೇವೆಯಲ್ಲಿ ತೊಡಗಿರ್ತಕ್ಕಂತ ನಮ್ಮ ರಾಜಾರೆಡ್ಡಿ ಅಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬ ಪಂಚಾಯಿತಿ ಮುಖಂಡರು ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಶ್ರೀಯುತ ನಮ್ಮ ಜನಾರ್ದನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ಭಾಗದಲ್ಲಿ ಕ್ರಿಯಾಶೀಲ ನಾಯಕರು ಅಂತಂದ್ರೆ ನಮ್ಮ ಸ್ನೇಹಿತರು, ಆತ್ಮೀಯರು ಆಗಿರ್ತಕ್ಕಂಥ ಚಲಪತಿಯವರು. ಅವರು ಕೂಡ ಸದಾ ಜನರ ಜೊತೆ ಒಂದಲ್ಲ ಒಂದು ವಿಚಾರದಲ್ಲಿ ಜನರ ಸೇವೆಯಲ್ಲೇನೆ ತೊಡಗಿರ್ತಕ್ಕಂಥವ್ರು. ಅವರು ಇವಾಗ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾವು ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ಭಾಗದಲ್ಲಿ ಮತ್ತೊಬ್ಬ ಮುಖಂಡರು ಮತ್ತೆ ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ರಾಘವಪ್ಪ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ಏತೂರಹಳ್ಳಿ ಗ್ರಾಮದ ಎಲ್ಲ ಮುಖಂಡರು ಕೂಡ ಆಗಮಿಸಿದ್ದಾರೆ, ಮತ್ತೆ ಹಿರಿಯರು ಕೂಡ ಆಗಮಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತೆ ತಾವೆಲ್ಲರೂ ಕೂಡ ಇವತ್ತು ಓಂ ಶಕ್ತಿ ಮಹಾತಾಯಿಯ ದರ್ಶನಕ್ಕೆ ಹೊರಟಿರೋದು ನಮ್ಮೆಲ್ಲರ ಸುದೈವ. ಇದರಿಂದ ತಮ್ಮೆಲ್ಲರಿಗೂ ಕೂಡ ಈ ಒಂದು ದೇವರು ಆಶೀರ್ವಾದ ನೀಡಲಿ, ಸುಖಕರವಾಗಿರ್ತಕ್ಕಂಥ ಪ್ರಯಾಣ ನೀಡಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ತಮಗೆಲ್ರಿಗೂ ಕೂಡ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರು ಮತ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವ ಮುಖಂಡರು, ಅವರು ಪ್ರತಿ ವರ್ಷ ಸತತವಾಗಿ 7 ವರ್ಷಗಳಿಂದ ಈ ಒಂದು ಮಹಾತಾಯಿ, ಓಂ ಶಕ್ತಿ ಮಹಾತಾಯಿಯ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಪ್ರತಿ ಕಡಿಮೆ ಅಂತಂದ್ರೂ ಕೂಡ 600ರಿಂದ 700 ಬಸ್ಗಳನ್ನ ಕಳಿಸ್ತಾ ಇದ್ದಾರೆ. ಇದು 7ನೇ ವರ್ಷ. ಅವರು ಶಾಸಕರಾಗೋದಕ್ಕಿಂತ ಮುಂಚೆ 5 ವರ್ಷಗಳ ಕಾಲ ಸತತವಾಗಿ ಬಸ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ಈ ವರ್ಷದಲ್ಲಿ ಕೂಡ ಶಾಸಕರಾದ್ರ ಮೇಲೆ ಇದು 2ನೇ ವರ್ಷ. ಪ್ರತಿ ವರ್ಷ ಕೂಡ ಕಡಿಮೆ ಅಂತಂದ್ರೂ ಕೂಡ 700 ಬಸ್ಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರದ್ದು ಒಂದು ಕೋರಿಕೆ ಕೂಡ. ಈ ಒಂದು ಇದರಲ್ಲಿ ಮಾಮೂಲಿ ಜನ ಏನಪ್ಪಾ ಅಂತಂದ್ರೆ, ಈ ಚುನಾವಣೆಗಳು ಬಂದಾಗೆಲ್ಲ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ, ನಾನ್ ಬಸ್ ಹಾಕ್ತೀನಿ, ನಾನ್ ಬಸ್ ಹಾಕ್ತೀನಿ, ನಾವು ಬಸ್ಗಳು ಕಳಿಸ್ತೀವಿ ಅಂತ ಊರಲ್ಲಿ ಪ್ರತಿಯೊಬ್ಬರು ಪರಸ್ಪರ ಭೇದ ಭಾವಗಳನ್ನ ಹುಟ್ಟಿಸ್ತಕ್ಕಂತ ಒಂದು ಸಂದರ್ಭಗಳನ್ನು ನಾವು ನೋಡ್ತಾ ಇದೀವಿ. ಆದ್ರೆ ಇವರ ಸೇವೆ ಗೆಲ್ಲುವುದಕ್ಕಿಂತ ಮುಂಚೆ ಆಗಲಿ, ಗೆದ್ದ ಮೇಲೆ ಆಗಲಿ ಅವರ ಸೇವೆ ಅನನ್ಯವಾಗಿ ನಡೀತಾ ಇದೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಆಯುರ ಆರೋಗ್ಯವನ್ನ ದೇವರು ಕರುಣಿಸಲಿ. ಆ ಓಂ ಶಕ್ತಿ ಮಹಾತಾಯಿ ಅವ್ರಿಗೆ ಒಳ್ಳೆಯದನ್ನ ಆಗಲಿ, ಅವರ ಕುಟುಂಬಕ್ಕೆ ಆಯುರಾರೋಗ್ಯವನ್ನ ಕಲ್ಪಿಸಲಿ ಮತ್ತು ಹೆಚ್ಚು ಹೆಚ್ಚು ಜನರ ಸೇವೆಯನ್ನ ಮಾಡಲಿಕ್ಕೆ ಅವ್ರಿಗೆ ದೇವರು ಆ ಶಕ್ತಿಯನ್ನ ನೀಡಲಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀವಿ. ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಪ್ರಯಾಣ ಹೊರಟಿರೋದು ತುಂಬಾ, ಆ ಮಹಾತಾಯಿ ತಮ್ಮೆಲ್ಲರಿಗೂ ಕೂಡ ದರ್ಶನ ಭಾಗ್ಯವನ್ನ ನೀಡಲಿ, ಮತ್ತೆ ತಮ್ಮೆಲ್ಲರಿಗೂ ಕೂಡ ಆಯುರ ಆರೋಗ್ಯವನ್ನ ಕರುಣಿಸಲಿ. ನಿಮ್ಮೆಲ್ಲರ ಒಂದು ಪ್ರಯಾಣ ಸುಖಕರವಾಗಿರ್ಲಿ ಮತ್ತು ಸುರಕ್ಷಿತವಾಗಿರ್ಲಿ ಅಂತ ಕೂಡ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತೆ ಇದಕ್ಕೆ ನಾವೆಲ್ಲರೂ ಸಹಕರಿಸಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರಿಗೂ ಕೂಡ ಆ ದೇವರು ಆಯುರಾರೋಗ್ಯ ನೀಡಲಿ, ಮತ್ತೆ ಓಂ ಶಕ್ತಿ ಮಹಾತಾಯಿ ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ. ಈ ಒಂದು ಸೇವೆಯನ್ನ ಹಿಂಗೆ ನಿರಂತರವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಮತ್ತೆ ಶಾಸಕರಿಗೆ ಮತ್ತೆ ನಮ್ಮೆಲ್ಲರ ಮುಖಂಡರಿಗೂ ಕೂಡ ಅವ್ರಿಗೆ ಆ ದೇವರು ಆ ಶಕ್ತಿಯನ್ನ ನೀಡ್ಲಿ ಅಂತ ಕೂಡ ನಾನು ಭಗವಂತನಲ್ಲಿ ಮತ್ತೆ ಆ ಓಂ ಶಕ್ತಿ ಮಹಾತಾಯಿಯಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಇಷ್ಟನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಾದ ಎಲ್ರಿಗೂ ವಂದಿಸ್ತಾ ಮುಂದೆ ನಮ್ಮ ರಾಜಾರೆಡ್ಡಿಯಣ್ಣವರು ಮತ್ತೆ ನಮ್ಮ ಜನಾರ್ದನ್ ರೆಡ್ಡಿ ಚಲಪತಿ ಅವರು ಕೂಡ ಮಾತಾಡ್ತಾರೆ. ಇದ್ದೀವಿ. ತಮ್ಗೆಲ್ರೂ ಕೂಡ ದೇವರು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ರಿಗೂ ಕೂಡ ಆಶೀರ್ವಾದಿಸಲಿ, ಅವರ ದರ್ಶನ ಭಾಗ್ಯ ತಮಗೆ ಆಗ್ಲಿ ಅಂತ ಆಶಿಸ್ತಾ, ಇಷ್ಟು ಮಾತಾಡಲು ಅವಕಾಶ ಕೊಟ್ಟ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಮತ್ತೆ ಈಗ ನಮ್ಮ ರಾಜಾರೆಡ್ಡಣ್ಣವರು ನಾಲ್ಕು ಮಾತುಗಳನ್ನ ಹೇಳ್ತಾರೆ.
ಎತೂರಹಳ್ಳಿ ಗ್ರಾಮದಲ್ಲಿ ಏನು ಸತತವಾಗಿ ನಮ್ಮ ರಾಮಮೂರ್ತಿ ಅವರು ಹೇಳ್ದಂಗೆ 7 ವರ್ಷದಿಂದ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಯಾವುದು ಒಂದು ಇದಿಲ್ಲದೆ ಅವ್ರ ಸ್ವಂತ ದುಡ್ಡದಿಂದ ಸುಮಾರು ಕೋಟಿಗಟ್ಟಲೆ ಜನಗಳಿಗೆ ದೇವರ ದರ್ಶನಕ್ಕಾಗಿ ಮತ್ತು ಎಲ್ಲ ಆರೋಗ್ಯವಾಗಿರ್ಲಿ ನಮ್ಮ ಜನ ಅಂತ ಹೇಳಿ ಏನ್ ನಮ್ಮ ತಮ್ಮ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂದಿಯವರು 7 ವರ್ಷದಿಂದ ಅಲ್ಲ, ಇನ್ನ 10 ವರ್ಷ ಕೂಡ ಈ ತರಾನೇ ಮಾಡ್ತಾರೆ ಅವರು. ಸೋತರು ಗೆದ್ರು ಸ್ವಲ್ಪ ಜನ ಬರ್ತಾರೆ, ಏನೋ ಎಲೆಕ್ಷನ್ ಟೈಮಲ್ಲಿ ಬಂದು ಕೊಡೋದು ಅದು ಇದು ಅದೆಲ್ಲ ಇಲ್ಲ, ಇಲ್ಲಿ ಎಲ್ಲ ಕೊಡ್ತಾರೆ ಅವರು. ದಯವಿಟ್ಟು ಅವರು ಆರೋಗ್ಯ, ಅವ್ರ ಕುಟುಂಬ ಎಲ್ಲ ಚೆನ್ನಾಗಿರ್ಲಿ ಅಂತ ಬಯಸ್ತಾ ಇಲ್ಲಿನ ಎಲ್ಲ ಏತ್ರಹಳ್ಳಿ ಶಕ್ತಿಗಳು ನೆಮ್ಮದಿಯಾಗಿ ಹೋಗಿ ಆರೋಗ್ಯವಾಗಿ ಇರಬೇಕು ಅಂತ ಅವ್ರ ಕುಟುಂಬದವರು ದೇವರಲ್ಲಿ ಪ್ರಾರ್ಥನೆ ಮಾಡಿ ಬರಬೇಕು ಅಂತ ನನ್ನ ಕೋರಿಕೆಯಾಗಿ.
ಏನು ಇವತ್ತು ಏತ್ರಹಳ್ಳಿ ಗ್ರಾಮದಿಂದ ಸಮೃದ್ಧಿ ಮಂಜಣ್ಣವರು ಶಾಸಕರಾದಂತ ಬಸ್ ಕಳಿಸ್ತಾ ಇದ್ದಾರೆ. ಅವ್ರಿಗೂ ಮತ್ತೆ ನಮ್ಮ ಪಾರ್ಟಿ ಅಧ್ಯಕ್ಷರಾದಂತ ಕಾಡೇನಹಳ್ಳಿ ನಾಗರಾಜನವ್ರಿಗೂ, ಪಾರ್ಟಿ ಕಾರ್ಯದರ್ಶಿ ಆದಂತ ನಲ್ಲೂರು ರಘುಪತಣ್ಣವ್ರಿಗೂ, ಶ್ಯಾಮಣ್ಣನವರು, ಪ್ರಕಾಶ್ ಅಣ್ಣವರು, ಶ್ರೀನಿವಾಸ ರೆಡ್ಡಿ ಅವರು ಮತ್ತು ನಮ್ಮ ಪಾರ್ಟಿ ಮುಖಂಡರು ಇನ್ನ ಕೆಲವರು ಹೆಸರುಗಳು ಬರ್ತಿದ್ರೆ ಎಲ್ಲರಿಗೂ, ನಮ್ಮ ಪಂಚಾಯತಿ ಲೀಡರ್ಸ್ ಆಗ್ಬೋದು, ತಾಲೂಕ್ ಲೀಡರ್ ನಮ್ ಮಿಕ್ಕಿದವ್ರಿಗೆ ಎಲ್ಲರಿಗೂ ಆ ತಾಯಿ ಒಳ್ಳೇದ್ ಮಾಡ್ಬೇಕಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.